ವೀಕ್ಷಕರೇ, ತುಮಕೂರು ಪಬ್ಲಿಕ್ ಟಿವಿ ಜಿಲ್ಲಾ ವರದಿಗಾರ ಮಂಜುನಾಥ್ ತಾಳಮಕ್ಕಿ ವಿರುದ್ಧ ಹಲ್ಲೆ, ಜಾತಿ ನಿಂದನೆ, ಕೊಲೆ ಬೆದರಿಕೆ ಆರೋಪದಡಿ ನಗರದ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ನಿನ್ನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಸಿದ್ಧಾರ್ಥ ತಾಂತ್ರಿಕ ವಿದ್ಯಾಲಯ ಸಂಸ್ಥೆ ಮೇಲೆ ಇಡಿ ದಾಳಿ ಮಾಡಿದ ವಿಚಾರ ಕುರಿತಂತೆ ಸ್ಥಳಕ್ಕೆ ಸುದ್ದಿ ಮಾಡಲು ಹೋಗಿದ್ದ ಮತ್ತೊಬ್ಬ ಜಿ ಟಿವಿ ಜಿಲ್ಲಾ ವರದಿಗಾರ ಮಂಜುನಾಥ್ ಜಿಎಸ್ ಅಲಿಯಾಸ್ ಸಮಯ ಮಂಜುನಾಥ್ ಜೊತೆ ಏಕಾಏಕಿ ತಗಾದೆ ತೆಗೆದ ಪಬ್ಲಿಕ್ ಟಿವಿ ವರದಿಗಾರ, ನೀನೇನಲೇ ದೊಡ್ಡವನು, ದೊಡ್ಡ ಮನುಷ್ಯ, ದೊಡ್ಡ ಬುದ್ಧಿವಂತ ಅಂತ ತೋರಿಸಿಕೊಳ್ಳಲು ಬಂದಿದೀಯಾ, ನಿಮ್ಮ ಜಾತಿ ಕೀಳು ಜಾತಿ, ಆ ಬುದ್ಧಿ ನೀನು ಬಿಡಲ್ಲ ಮಾದಿಗ್ ನನ್ನ ಮಗನೇ ಅಂತ ಅವಾಚ್ಯ ಶಬ್ದ ಬಳಕೆ ಮಾಡಿ ಜಾತಿ ನಿಂದನೆ ಮಾಡಿ ಸಾರ್ವಜನಿಕವಾಗಿ ಅವಮಾನ ಮಾಡಿದ್ದಾನಂತೆ. ಆಗ ನಾಲಿಗೆ ಬಿಗಿ ಹಿಡಿದು ಮಾತಾಡು, ಜಾತಿ ಹಿಡಿದು ಮಾತನಾಡಬೇಡ ಎಂದು ಆಕ್ಷೇಪ ವ್ಯಕ್ತಪಡಿಸಿದ ಜಿ ಎನ್ ಮಂಜುನಾಥ್ ಮೇಲೆ ಏಕಾಏಕಿ ಮೇಲೆರಗಿ, ಎಡಗೈ ಸಮುದಾಯದವನಾದ ನೀನು ಲದ್ದಿ ತಿನ್ನುವ ಬುದ್ಧಿ ಬಿಡಲ್ಲ ಬೋ ಮಗನೇ, ಸೂ ಮಗನೇ, ನೀನು ಬದುಕಿರಲೇಬಾರದು ಎಂದು ಕೊಲೆ ಮಾಡುವ ಉದ್ದೇಶದಿಂದ ಪಬ್ಲಿಕ್ ಟಿವಿ ಚಾನೆಲ್ ಲೋಗದಿಂದಲೇ ತಲೆ, ಕಿವಿ ಮತ್ತು ದೇಹದ ಇನ್ನಿತರ ಭಾಗಗಳಿಗೆ ಹೊಡೆದು ಹಲ್ಲೆ ಮಾಡಿದ್ದಾನಂತೆ. ಇದಿಷ್ಟೇ ಅಲ್ಲ, ಇದೇ ಫೀಲ್ಡ್ನಲ್ಲಿ ನೀನು ಹೇಗೆ ಬದುಕ್ತೀಯ ಎಂದು ಪ್ರಾಣ ಬೆದರಿಕೆ ಕೂಡ ಒಡ್ಡಿದ್ದು, ಈ ವೇಳೆ ಅಲ್ಲೇ ಇದ್ದ ಇತರೆ ಮಾಧ್ಯಮ ಸ್ನೇಹಿತರು ನನ್ನನ್ನು ಹಲ್ಲೆಯಿಂದ ಬಚಾವ್ ಮಾಡಲು ಯತ್ನ ನಡೆಸಿದರು. ಈ ವೇಳೆ ಅವರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ನಂತರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಗೆ ಬಂದು ಕೆಲ ಕಾಲ ವಿಶ್ರಾಂತಿ ಪಡೆದು ದೂರನ್ನ ನೀಡುತ್ತಿದ್ದೇನೆಂದು ಹಲ್ಲೆಗೊಳಗಾಗಿರುವ ಜಿ ಎನ್ ಮಂಜುನಾಥ್ ದೂರಿನಲ್ಲಿ ಉಲ್ಲೇಖ ಮಾಡಿದ್ದು, ಈ ಕೃತ್ಯ ಎಸಗಿರುವ ಪಬ್ಲಿಕ್ ಟಿವಿ ಜಿಲ್ಲಾ ವರದಿಗಾರನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನ್ಯಾಯ ಕೊಡಿಸುವಂತೆ ದೂರಿನಲ್ಲಿ ಮನವಿ ಮಾಡಲಾಗಿದೆ. ಖಾಸಗಿ ಚಾನೆಲ್ಗಳಲ್ಲಿ ಕೆಲಸ ಮಾಡುವ ಈ ಮಂದಿ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾ ಇದ್ದು, ಅದಕ್ಕೆ ಸೀಮಿತವಾಗಿ ಕೆಲಸ ಮಾಡಿದರೆ ಈ ತರದ ಘಟನೆಗಳು ನಡೆಯಲ್ಲ. ಸುದ್ದಿ ಬಿಟ್ಟು ಬೇರೆಲ್ಲ ಅವತಾರಕ್ಕಿಳಿದಾಗ ಇಂತಹ ಅನಾಹುತಗಳು ಸಂಭವಿಸ್ತವೆ. ಅದರಲ್ಲೂ ತಪ್ಪಿನ ಮೇಲೆ ತಪ್ಪನ್ನ ಎಸಗುತ್ತಾ ನಾನೇ ಪ್ರಕಾಂಡ ಪಾಂಡಿತ್ಯ ಹೊಂದಿರುವವನು ಅನ್ನೋ ಅಹಂನಲ್ಲಿ ಕಂಡು ಕಂಡವರ ಮೇಲೆ ಎರಗುವ ಪಬ್ಲಿಕ್ ಟಿವಿ ವರದಿಗಾರನಿಗೆ ಇನ್ನಾದರೂ ತಲೆ ಇರೋ ಕಡೆ ಇದ್ರೆ ಒಳ್ಳೇದು, ಇಲ್ಲಾಂದ್ರೆ ಇದ್ದೇ ಇದೆಯಲ್ಲ ಪ್ರಾಯಶ್ಚಿತ. ಈ ಹಿಂದೆ ಸುವರ್ಣ ಚಾನೆಲ್ನಿಂದ ಗೇಟ್ ಪಾಸ್ ಕೊಟ್ಟಾಗ ಮುಗಿದೇ ಹೋಯ್ತು ಬದುಕು ಎಂದು ಅಲುಬಿಕೊಂಡವನು ಇತ್ತೀಚೆಗೆ ಸುಖ ಸುಮ್ಮನೆ ಕಂಡು ಕಂಡವರ ಜೊತೆ ಕಾಲು ಕೆರೆದು ಜಗಳಕ್ಕೆ ಇಳಿಯುವ ಈತನ ದುಂಡಾವರ್ತನೆಯ ನಡವಳಿಕೆ ಕಂಡು ಅನೇಕರು ಬೇಸರಿಸಿಕೊಳ್ಳುತ್ತಿದ್ದು, ಈ ಮನುಷ್ಯ ಅದ್ಯಾಕೆ ಕಂಡು ಕಂಡವರ ಮೇಲೆ ಮುಗಿ ಬೀಳ್ತಾನೆ ಅಂತ ಬೈಕೊಳ್ತಾ ಇರೋದು ಕೂಡ ಈ ವೇಳೆ ನೆನಪಿಸಿಕೊಳ್ಳಬೇಕಾದ ವಿಚಾರ. ನಾನೊಬ್ಬ ಮಾಧ್ಯಮದವನಾಗಿ ಈ ವಿಚಾರವನ್ನ ಸಮಾಜದ ಮುಂದೆ ತರಲು ನನಗೂ ಬೇಸರ ಅನ್ನಿಸ್ತಾ ಇದೆ. ಬಟ್ ನಾವು ಕೂಡ ಜನಸಾಮಾನ್ಯರೇ, ಅತಿ ಮನುಷ್ಯರೇನಲ್ಲ. ಸಮಾಜದ ಅಂಕುಡೊಂಕಿನ ಬಗ್ಗೆ ಮಾತನಾಡುವ ನಾವು ಇಂತಹ ಘಟನೆ ಖಂಡಿಸದೇ ಇದ್ರೆ ಬೇರೆಯವರನ್ನ ಪ್ರಶ್ನೆ ಮಾಡುವ ನೈತಿಕತೆ ನಮಗೆಲ್ಲಿಯದು ಅಲ್ವಾ ವೀಕ್ಷಕರೇ? Bureau report, Belagere news.